ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ, ಬ್ರಹ್ಮನು ದೇವತೆಗಳಿಗೆ ಹೇಳಿದ ಸುವರ್ಣೋಪಾಖ್ಯಾನದ ಕಥೆಯನ್ನು ಹೇಳಿ ಮುಗಿಸಿದುದು ಎಂಬ ನಲವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಋಷಿಗಳು ಗರುಡನನ್ನು ಕುರಿತು, ಅಯ್ಯ, ಅತ್ಯದ್ಭುತವು, ಮಹತ್ತು, ಪವಿತ್ರವು, ಯಶಸ್ಕರವು, ಆಯುಷ್ಕರವು, ಮಂಗಳಕರವು, ಸದ್ಗತಿಗೆ ಕಾರಣವೂ ಆದ ಉಪಾಖ್ಯಾನವನ್ನು ನಮಗೆ ತಿಳಿಸಿದೆ. ಇದು ದೇವತೆಗಳಿಗೂ ಅತಿ ರಹಸ್ಯವಾದುದು, ಜ್ಞಾನಿಗಳಿಗೆ ಮಾತ್ರವೇ ತಿಳಿಯತಕ್ಕದ್ದು. ಇದು ಅತ್ಯುತ್ತಮವಾದ ಗತಿ ಎನಿಸುವುದು. ಪ್ರತಿ ಪರ್ವಕಾಲಗಳಲ್ಲಿ ಯಾವನು ಇದನ್ನು ಇತರರಿಗೆ ಹೇಳುವನೋ ಅವನು ದೇವರ್ಷಿಗಳಿಗೂ ಆಶೆಪಡತಕ್ಕ ಪುಣ್ಯಲೋಕಗಳನ್ನು ಹೊಂದುವನು. ಶ್ರಾದ್ದ ಕಾಲದಲ್ಲಿ ಯಾವನು ಶುದ್ಧನಾಗಿ ಬ್ರಾಹ್ಮಣರ ಮುಂದೆ ಹೇಳುವನೋ ಅವನ ಮನೆಯಲ್ಲಿ ರಾಕ್ಷಸರ ಅಥವಾ ದೈತ್ಯರ ಸುಳಿವೇ ಇರದು. ಕ್ರೋಧ ಅಸೂಯೆಗಳನ್ನು ಜಯಿಸಿ ಸರ್ವಭೂತ ಹಿತಪರನಾಗಿ ಯಾವನು ಇದನ್ನು ಪಠಿಸುವನೋ ಅವನು ಆ ಭಗವಂತನ ಸಾಲೋಕ್ಯವನ್ನು ಹೊಂದುವನು. ಇದನ್ನು ಪಠಿಸಿದ ಬ್ರಾಹ್ಮಣನು ವೇದಪಾರಂಗತನಾಗುವನು, ಕ್ಷತ್ರಿಯನು ವಿಜಯಶಾಲಿಯಾಗುವನು, ವೈಶ್ಯನು ಧನಧಾನ್ಯ ಸಮೃದ್ಧಿಯುಳ್ಳವನಾಗುವನು, ಶೂದ್ರನು ಸುಖವನ್ನು ಹೊಂದುವನು ಎಂದನು. ಓ ಯುಧಿಷ್ಠಿರ, ಆಮೇಲೆ ಋಷಿಗಳೆಲ್ಲರೂ ಆ ವೈನತೇಯನನ್ನು ಪೂಜಿಸಿ ತಮ್ಮ ತಮ್ಮ ಆಶ್ರಮಗಳಿಗೆ ಹೋಗಿ ಸೇರಿದರು. ಆಮೇಲೆ ಆ ಋಷಿಗಳೆಲ್ಲರೂ ಶಾಂತ ಮನಸ್ಕರಾಗಿದ್ದರು. ಜ್ಞಾನ ದೃಷ್ಟಿ ಇಲ್ಲದೆ ಸ್ಥೂಲ ದೃಷ್ಟಿಯಿಂದ ನೋಡತಕ್ಕವರಿಗೆ ಎಷ್ಟೇ ಬಲಾತ್ಕಾರದಿಂದಲೂ ಇದು ತಿಳಿಯಲ ಸಾಧ್ಯವು. ಬ್ರಹ್ಮನು ತನ್ನಲ್ಲಿಗೆ ಬಂದ ದೇವತೆಗಳ ಕುತೂಹಲವನ್ನು ತೃಪ್ತಿಗೊಳಿಸುವುದಕ್ಕಾಗಿ ಇದನ್ನು ಹೇಳಿದನು. ಇದು ಧರ್ಮಸಾಧಕವಾದುದು. ನಾನು ನನ್ನ ತಾಯಿಯ ಬಳಿಯಲ್ಲಿ ಇದ್ದಾಗ ಸತ್ವ ಪ್ರಧಾನರಾದ ವಸುಗಳ ಮೂಲಕ ಇದನ್ನು ಕೇಳಿದೆನು. ಈಗ ನಾನು ನಿನಗೆ ಅದನ್ನು ತಿಳಿಸಿದೆನು. ಅಗ್ನಿಹೋತ್ರ ಪರಾಯಣರು, ಜಪಯಜ್ಞಗಳಲ್ಲಿ ನಿರತರು, ಆಶೆಗಳನ್ನು ತೊರೆದವರು, ಸಂಸಾರ ಬಂಧನಗಳನ್ನು ಬಿಟ್ಟವರು ಆದ ಸತ್ಪುರುಷರೇ ಆ ಭಗವಂತನ ಸಾಯುಜ್ಯವನ್ನು ಹೊಂದುವರು. ಫಲಾರಂಭಗಳಿಗೆ ಕಾರಣಗಳಾದ ಯಜ್ಞಗಳನ್ನು ಬಿಟ್ಟು ಜಪ ಹೋಮಾದಿಗಳಿಂದ ವಿಷ್ಣುವನ್ನು ಧ್ಯಾನಿಸತಕ್ಕವರೇ ಉತ್ತಮ ಗತಿಯನ್ನು ಹೊಂದುವರು. ಮೋಕ್ಷವು ಮೋಕ್ಷದ್ವಾರವು ಇದೇ. ಆತ್ಮಜ್ಞಾನವುಳ್ಳವರು ಪರಗತಿಯನ್ನು ಹೊಂದುವುದು ಇದರಿಂದಲೇ ಎಂದನು. ಇದು ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದ ನಲವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.